चलो भैया चलो। ए भैया को ಸ್ವಲ್ಪ ಹೆಲ್ಪ್ कर रहे।
ದಿನಕ್ಕೊಂದು ಕಾರ್ಯಕ್ರಮ.
भैया भैया रिटर्न करो रिटर्न।
ಹಿಡಿದು.
Jai Shriram. Hi, so welcome back to new vlog.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Guys guys guys, so ಇವತ್ತಿನ ವ್ಲಾಗ್ ಏನದ ಅಂತಂದ್ರ, ಸೊ ನಾ ಬಜರಂಗಬಲಿ ಗುಡಿಲಿಂದ ಸ್ಟಾರ್ಟ್ ಮಾಡ್ತಿದ್ದೆ. ನನಗೆ ಎಂಟು ದಿವಸ ಆಯ್ತು ಆರಾಮಿಲ್ರಿ. ಹಂಗಾಗಿ ಗ್ಲುಕೋಸ್ ಎಲ್ಲ ಹಚ್ಕೊಂಡು ಎಂಟು ದಿನ ಪೂರಾ ಮೂರು ದಿವಸ ಹಾಸ್ಪಿಟಲ್ದಾಗೆ ಇದ್ದ. ಪೂರಾ ಗ್ಲುಕೋಸ್ ಮೇಲೆ ಗ್ಲುಕೋಸ್, ಗ್ಲುಕೋಸ್ ಮೇಲೆ ಗ್ಲುಕೋಸ್ ಹಚ್ಚಿ ಕೈ ಮೈ ಎಲ್ಲ ಉಬ್ಬು ಉಬ್ಬು ಹೋಗ್ಯದ. ವ್ಲಾಗ್ ಮಾಡೋಕ್ಕಾಗಿಲ್ಲ. ನಿಮ್ಮ ಜೊತೆ ಏನೇನೋ ಹಂಚ್ಕೋಬೇಕಾಗಿತ್ತು ಆ ಟೈಮಿಗೆ, ಬಟ್ ಆಗಿಲ್ಲ. ನನಗೆ ಮಾತಾಡಕ್ಕೂ ಹೊಂಟಿಲ್ಲ ಬರೀ, ಯಾಕಂತಂದ್ರೆ ಬಾಯಿನೂ ಒಂದು ಸ್ವಲ್ಪ ಒಳಗಿಲ್ಲಿ ಇದು ಆಗ್ಯದ, ಹಿಂಗೆ ಮಾತಾಡಕ್ಕೆ ಹೊಂಟಿಲ್ಲ, ಉಳ್ಳಕ್ಕೂ ಹೊಂಟಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಏನೋ ಹಿಂಗೆ ಕೆಟ್ಟಂಗಾಗಿ ಹಿಂಗೆ ಬಾಯಿಲಿ ಕಚ್ಚಲ್ಲ, ಹಂಗೆ ಕಚ್ಚದಾಗ ಇದಾಯ್ತು ನೋಡ್ರಿ, ಹಂಗಾಗ್ಯದ. ಸೊ ಇವತ್ತಿನ ಬ್ಲಾಗ್ ಬಜರಂಗಬಲಿ ಗುಡಿಲಿಂದ ಸ್ಟಾರ್ಟ್ ಮಾಡಿದೆ. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಬೇಕು ಅಂತೇಳಿ ಅನ್ಕೋತೆ. ಯಾಕಂತಂದ್ರೆ ರ್ಯಾಪ್ ಸಾಂಗ್ ಖಾಲಿ ನಾ ಶೂಟ್, ಆ ಶೂಟು ಮಾಡೋ ಟೈಮಿಗೆ ನಂಗೆ ಭಾಳ ಅಂದ್ರೆ ಭಾಳ ಜ್ವರ ಇದ್ವು. ಆ ಜ್ವರದಾಗೆ ಶೂಟ್ ಮಾಡಿದೆ. ಆಯ್ತು, ನಮ್ಮ ಟೀಮಿಂತ ನಮ್ಮ ಪಾರ್ಗೊಳೆ ಎಡಿಟಿಂಗ್ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಯಾರ. ನಾ ಹಾಸ್ಪಿಟಲ್ದಾಗಿದ್ದ, ಬಂದ್ಮೇಲೆ ನೋಡಿದ್ದೇನೆ ಅಪ್ಲೋಡ್ ಮಾಡ್ಯಾರ ಅಂಥೇಳಿ. ಅದು ಒಂದೇ ಕರೆ. ಮತ್ತು ಭಾಳಷ್ಟು ಮಾತಾಡಬೇಕಾಗಿತ್ತು, ಮಾತಾಡೋದಾಗಿಲ್ಲ ನಿಮ್ಮ ಜೊತೆ ಆ ಟೈಮಿಗೆ. ಭಾಳ ಭಾರಿ ಕಂಟೆಂಟ್ನು ಕೊಡಬೇಕಾಗಿತ್ತು ನಡಬರ್ಕ, ಆ ಕಂಟೆಂಟ್ನು ಕೊಡ್ಲಕ್ಕಾಗಿಲ್ಲ. ಯಾಕಂತಂದ್ರೆ ನಮ್ಮೂರು ಜಾತ್ರೆ ಎಲ್ಲ ಇತ್ತು, ಹಾಗಾಗಿ ನನಗೆ ನನಗೆ ಹುಷಾರಿರಲಿಲ್ಲ, ಹಂಗಾಗಿ ವಿಡಿಯೋನೇ ಮಾಡೋದಾಗಿಲ್ಲ. ಮತ್ತೊಂದು ವಿಷಯ ಏನಂತಂದ್ರೆ, ಬಜರಂಗಬಲಿ ಗುಡಿಗೆ ಮತ್ತು ನನಗೆ ಊಟ ಎಲ್ಲ ಪತ್ತೆ ಹತ್ತದ್ರಿ, ಪತ್ತೆ ಮಾಡಬೇಕು. ಒಂದೇ ಮಾತಿಗೆ ಸ್ವಾಮೀಜಿ ಕೇ ಸ್ವಾಮಿ ಕೇಳಕ್ಕೆ ಹೋದ್ರ ಏನಂತಂದ್ರೆ ಗೊತ್ತದ ರೀ, ಸ್ವಾಮಿ ನನಗೆ ಹೆಸರು ಕೇಳಿದ್ರು. ಹೆಸರು ಏನದ ಅಂತಂದ್ರೆ ಪವನ ಅಂತಂದ್ರೆ, ಒಂದು ಚಿಟ್ಟಿ ನೋಡ್ಕೇಸಿ ನನ್ನ ಕೈದಾಗ ಒಂದು ಚಿಟ್ಟಿ ಹರಡ್ದು ಹನ್ನೊಂದು ದಿನ ಬಜರಂಗಬಲಿ ಗುಡಿಗೆ ಹೋಗು ಅಂತಂದ್ರೆ ನಂಗೆ ಅದು ಒಂದು ಭಾಳ ಖುಷಿ ಆಯ್ತು. ಖಾಲಿ ಬಜರಂಗಬಲಿ ಗುಡಿಗೆ ಹೋಗಿ ಕಮ್ಮಿ ಆಯ್ತು ನಿನ್ನ ಕಡೆಯಿಂದ ಭಾಳ ಒಂದು ಭಾಳ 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 ಖುಷಿ ಆಗೋಯ್ತು. ಹಂಗೆ ಬಜರಂಗಬಲಿ ಗುಡಿ ಹನ್ನೊಂದು ದಿನ ಬಂದಾರ್ರಿ ಅವ್ರು. ಹನ್ನೊಂದು ದಿನ ಮುಂಚೆ ಭಾಳ ಮುಂಚೆ ಕಂಟಿನ್ಯೂ ಬರೋ ಕಂಟಿನ್ಯೂ ಕಂಟಿನ್ಯೂ ಬರ್ತಿದ್ರಿ, ಬಟ್ ಇತ್ತೀಚೆಗೆ ಬರೋದು ಆಗಲ್ಲ ಹೊಂಟದ. ಹಂಗಾಗಿ ಬಜರಂಗಬಲಿ ಗುಡಿಗೆ ಹೋಗು ಹನ್ನೊಂದು ದಿನ ಅಂತ ನಿನ್ನ ಕಡೆಯಿಂದ ಮತ್ತೆ ಬಂದಿದ್ದೇನೆ. ಸೊ ಮುಂದೆ ಏನೇನು ಆಗ್ತದ ತೋರ್ಸ್ಕೊತೈತ, ಸ್ವಲ್ಪ ಹಿಂಗೆ ಕಂಟಿನ್ಯೂ ಬ್ಲಾಗ್ದಾಗ ಇರ್ರಿ. ಮಾತು ಹೊಂಟಿಲ್ಲ, ಯಾಕಂತಂದ್ರೆ ಎಂಟು ಒಂಬತ್ತು ದಿನ ಆದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಇದು ವಾಯ್ಸ್ನ ಒಂದು ಭಾಳ ಕಡಿಮೆ ಅದ, ಯಾಕಂತಂದ್ರೆ ಮಾತಾಡಕ್ನು ಸ್ವಲ್ಪ ಇದದ, ಬಾಯಿಗ್ನು ಊರ್ಪಾಕ್ ಹೊಡ್ದವ.
ಜಡ ಬಂದಿತ್ತು ಗೈಸ್. ಎಂಟು ದಿನ ಕೈ ಉಬ್ಬ್ಯದ ನೋಡ್ರಿ. ಎಂಟು ದಿನ ಪೂರಾ ಗ್ಲುಕೋಸ್, ಎಂಟು ಗ್ಲುಕೋಸ್ ಏರ್ಯಾವ. ಪೂರಾ ಹುಷಾರಿದ್ದಿಲ್ಲ. ಇವಾಗ ಸ್ವಲ್ಪ ಆರಾಮಾಗ್ಯದ. ಅದ ಕಡೆ ಈ ಬ್ಲಾಗ್ ಮಾಡತ್ತಿದೆ. ಸೊ ಇದು ಪಥ್ಯ ಅದ ನನಗೆ, ಪಪ್ಪಳಗ ತಿಂಬೋದು, ಪಪ್ಪಳಗ ತಿಲ್ಲತ್ತಿದೆ, ಪಥ್ಯ ಅದ ಅಂತೇಳಿ ಈ ಬ್ಲಾಗ್ ಮುಖಾಂತರ ಇದು ತೋರ್ಸ್ಲತ್ತೆ. ಈಗ ಮಾತಾಡಕ್ನು ಇದಿಲ್ಲ ನನಗ. ಗಾಡಿ ಪಾರ್ಕಿಂಗ್ ನೋಡಿ, ಹ್ಯಾಂಡಲ್ ಹಾಕಕ್ ಸರಿಯಾಗ. ಮತ್ತ ಸೊ ಗೈಸ್, ಬ್ಲಾಗ್ ಮಾಡೋದ ಅವಸನಿಲ್ಲ ನಂದು, ಫೋನ್ ಹಿಡಿಯೋದು ಕೈಯಾಗ ಶಕ್ತಿ ಇಲ್ಲ. ಆದ್ರೂ ಬ್ಲಾಗ್ ಮಾಡ್ಕೊತ ಬಂದಿದೆ. ಇವತ್ತು ಹುಮ್ನಾಬಾದ್ ಜಾತ್ರೆ ಅದ ಸ್ಪೆಷಲ್ ಆಗಿ. ಸೊ ಹುಮ್ನಾಬಾದ್ ಜಾತ್ರೆ ತೋರ್ಸಮ್ ನಿಮಗೆ ಎಲ್ಲರಿಗೂ ತೋರ್ಸಮಿ, ನಾ ಬಿ ನೋಡಮಿ. ಹೋದ ವರ್ಷನು ಬಂದಿದ್ದಿಲ್ಲ, ಈ ವರ್ಷನು ಬರ್ಲತ್ತಿ ಹೆಂಗ ಅಂತೇಳಿ ಉಂಡ್ಯಾಗ ಉಸಿರು ಇರ್ಲತ್ತೀವಿ. ಬಂದಿದೆ ನಿಮ್ಗಳಿಗೆಲ್ಲ ಬ್ಲಾಗ್ ತೋರ್ಸಮ್ ಅಂತೇಳಿ. ಮಸ್ತ್ ಮಾಡ್ಯಾರಲ್ಲ.
ಭವಾನಿ ಟೆಂಪಲ್ ಸ್ಪೆಷಲ್ ಆಫೀಸ್ ಕಡೆ ಪಾರ್ಕಿಂಗ್ ಇದೆ. ಟೂ ವೀಲರ್ಸ್, ಫೋರ್ ವೀಲರ್ಸ್ ಎಲ್ಲ ಆ ಕಡೆ ಪಾರ್ಕ್ ಮಾಡಬೇಕು. ಭವಾನಿ ಟೆಂಪಲ್.
ಸೊ ಇಲ್ಲಿ ನಾವು ಹೋಗ್ಬೇಕೇನ್ ಎಂಟ್ರಿ ಆಗಿ. ವಾ ವಾ ವಾ, ಬೆಂಕಿ ಎಂಟ್ರಿ. ನಮ್ಮದೇ ಒಂದು ಗ್ರೇಟ್ ಎಂಟ್ರಿ.
ನಮಗೆ
ಆಯ್ತು ಬರ್ಲಕ್ಕ ಅದು ತೆಗೆದು ಬೆಂಕಿ.
ನಮ್ ಸರಿ ತೆಗಿಲತ್ತಾರ ಅವ್ರು.
ಹಾ, ಬೆಂಕಿ ಅಂದ್ರೆ ಮಸ್ತ್.
ಫುಲ್ ಅಲ್ಲಿ ತರ ಮಾಡ್ಯಾರ.
ಹಾ, ನಡ್ಕೊಂಡ್ ಹೋಗ್ಯದ ಇನ್ನಪ್ಪ. ಈ ದಾ ದಾವತ್ ಅದಾರೋ, ದಾವತ್ ಅದ ನಡಿ ಸುಮ್ ಜರ ಜರ.
ಏನ ದೂರ ಅದ ಇದು, ಎರಡ್ ಮೂರ್ ಕಿಲೋಮೀಟರ್ ಆಯ್ತದ. ಏನಂತ ಬರಬರಿ ಬರಿ.
ಹಾ, ಹೊಟ್ಟಿ ಒಳ್ಳತ್ತ ನಮಗ ಪೈಲ್ನೆ ಸುಮ್ ಜರ ನಡಿಯಲ್ಲ.
ಬಾ ಬಾ ಅಲ್ಲೇ ಮಾಡಪ್ಪ. ಏ ಬ್ಯಾಡ ಹೋಗ್ ನೋಡ್ ಮಂದಿ ಹೆಸರ ತೋರ್ಸಿರ ಅವ್ರಿ
ಮಂದಿ ಫುಲ್ಲರ ಇಲ್ಲಲತ್ತಿಲ್ಲ, ಅದಕ್ಕೆ ಬ್ಯಾಡ ಅಲ್ಲತನ. ಇನ್ನ ಪಬ್ಲಿಕ್ ಇಷ್ಟ ಅದ. ಅವಾಗ ಹೊಂಟಿದೇವು, ಇನ್ನ ಅರ್ಧ ಗಂಟಾ ನಲ್ವತ್ ನಿಮಿಷ ಆಯ್ತು. ನಾವು ಇನ್ನ ಇಲ್ಲೇ ಇಲ್ಲೇ ಸುತ್ತಾಡತ್ತಿದ್ದೇವೆ. ಇನ್ನ ನಲ್ವತ್ ನಿಮಿಷ ಹಾದಿ ಒಳ ಜರ್ನಿ ಹಾದಿನೇ ಸಿಗಲ್ದ ಗೈಸ್. ಬರ್ರಿ ಹಂಗೆ ಸುತ್ತಾಡಿ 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 ಹಾದಿ ಹುಡ್ಕೊಣಿ ನಡೆ ಮೈ ಜಲ್ದಿ ಜಲ್ದಿ ಪಾರ್ಗಳು ಹಾದಿ ಕಾಯ್ಲತ್ತಾವಂತ ಅಲ್ಲಿ
ಯಾದಿ ಕಲಿಬಲ್ಲಿ ನಿಂತಾರಂತ.
ನೋಡ್ರಿ. ಪಬ್ಲಿಕ್ ಇನ್ನ ಎಲ್ಲದ ನೋಡ್ರಿ. ಇನ್ನ. ಆಚೆ ಸೈಡ್ ಅವು, ಆಚೆ ಸೈಡ್ ಅವು.
ಆ
ಬಾ ಹೋಗಂಬ ನಾವು ಜಲ್ದಿ.
ಬರ್ರಿ ಬರ್ತಾದ್ರ ಬರ್ರಿ.
ಆ
ಅವ್ರ ಕಲಿಬಲ್ ಅವ್ರು ನಿಂತ್ರಪ್ಪ.
ಯಾರು?
ವಾಪಸ್ ಈಗ ಕೊಡುದಿಲ್ಲ.
ಏಯ್ ಏಯ್,
ನಡೀತಿದು
ಅದು ವಿಡಿಯೋ ಮಾತ್ರ ನಡಿಯ ತಗೋದು ಹತ್ತಿ.
ये ರೋಟಿ ಅಭಿ.
ಇಲ್ಲ, ವಿಡಿಯೋ ಮಾತ್ರ ಆ ನಮ್ಮನ ಅಂಜು ಓಡೋದವ. ಆ ಇಲ್ಲ, ವಿಡಿಯೋ ಮಾತ್ರ ಆ ನಮ್ಮನ ಅಂಜು ಓಡೋದು.
ಅವನಂತ ಬೇಕಾದ ಸಮಯ ಅವಂಗಿಲ್ರಿ.
ನಡ, ಅವನಿಗೆ ಬಿಡೋದೇ ಬೇಡ ಹಂಗಂದ್ರ. ಓಲ ನೋಡಕು.
ನಮ್ಮನು ಅವತ್ತನ್ರಿ.
ಅವ ಅವ ನಡ್ದನ್ರಿ ಯಕ್ಸ. ಆ ನಂಬಲ್ ಹತ್ತು ರೂಪಾಯಿ ಚೇಂಜ್ ಇಲ್ಲ, ಏನಿಲ್ಲ. ಹಾ, ಊರಿಗೆ ನಡೆದ ಕನ್ಕಟ್ಟಕ್. ನನಗ ವಿಡಿಯೋದಾಗ ಹೇಳ್ರಿ, ಸಪೋರ್ಟ್ ಸಪೋರ್ಟ್ ಮಾಡಂತ ಹೇಳ್ರಿ, ಕೊಡ್ತೀನಿ. ಹೇಳ್ಕೊಲ್ಲ.
ಇವನಿಗೆಲ್ಲ ಸಪೋರ್ಟ್ ಮಾಡ್ರಿ, ಚಂದ ಆಗ್ಲಿ, ಒಳ್ಳೇದಾಗ್ಲಿ.
ಒಳ್ಳೆ ಆಯ್ತು ತಗೋರಿ. ಕೈ ಆಡ್ಸಿದ್ರು ಒಳ್ಳೆ ಆಯ್ತು.
ಕೇಳಿ.
ಒಳ್ಳೆ ಆಗ್ಲೇಬೇಕು.
ಒಳ್ಳೇದ. ಯಾನೋ ಈಗ ಯಾರಿಗ್ ಕೊಟ್ಟು ದೇವ್ರಿಗೆ ಬಿಟ್ಟಿನ್. ಅವನಿಗೆ ಹಿಡ್ರು ಹೋದ್ ನೋಡ್ರಿ ಮಾಡ್ಲಿಲ್ಲ.
ಅವ ನಿಂದ್ರ. ನಿಂದ್ರಲ್ಲ.
ನೋಡ್ರಿ, ಪಬ್ಲಿಕ್ ನೋಡ್ರಿ ಹಂಗ. ಅರೆ, ಕಬ್ಬಿನ ಜ್ಯೂಸ್, ಕಬ್ಬಿನ ಜ್ಯೂಸ್, ಜ್ಯೂಸ್, ಜ್ಯೂಸ್,
ಅಣ್ಣ
ಕಬ್ಬಿನ ಜ್ಯೂಸ್.
ಅಣ್ಣ, ಪಿರಿನಿ ರೀ, ಪಿರಿನಿ ಅದ ರೀ.
ಪಿರಿ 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 ಅಂತ ನೋಡ್ರ. ಬರ್ರಿ, ಕಬ್ಬಿನ ಜ್ಯೂಸ್. ಯಾನ್ ಕುಡಿಯತಿ ಹಂಗ ಗಟ್ಟ ಗಟ್ಟ ನೀರ್ ಕೊಂಡಂಗ.
ಹಾಲದ ಹಾಲದ.
ಕಿಲ್ಲ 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 ನೋಡಿಕ ಹೆಂಗಿಮ್ಮ?
ಸಾಕು ಸಾಕು. ಏನ್ರ ಕಮ್ಮರ್ ಐವತ್ತು ಚಾಳಿಸ್.
ఏందರಿ?
ಏನೋ.
ನವರಂಗಿ ಗಾಯ್ಸ್, ನವರಂಗಿ ಅಂದ್ರ ನಂಗೆ ಗೊತ್ತಿಲ್ರಿ, ನೀವೇ ಹೇಳ್ರಿ.
ಅಂದ್ರ ತೆಗಿಲಿ. ಹಾ.
ತೋಲತಿ.
ಹಲೋ. ಹಾ, ಈ ಬೊಕ್ಕ ಹಳ್ಳಿ ಕಾಣ್ತಾವ್ರಿ
ನವರಂಗಿ.